ನಮಸ್ಕಾರ ಸ್ನೇಹಿತರೆ, welcome back to my channel. ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೇರೆ YouTubers ಥರ ನನಗೂ ಕೂಡ ಸಪೋರ್ಟ್ ಮಾಡಿ.
Take him home.
ಇವತ್ತಿನ video ನನ್ನ Family ಜೊತೆ weekend ಯಾವ ರೀತಿ ನಾನು ಸ್ಪೆಂಡ್ ಮಾಡ್ತೀನಿ, ನಾನು ನಮ್ಮ ಹಸ್ಬೆಂಡು ಸ್ಯಾಟರ್ಡೇ ವ್ಲಾಗ್ ಇದು.
Cutie, cutie, cutie. That ಗಲೀಜ್ ಕ್ಯೂಟಿ. ಹ್ಮ್.
ಹಾಗೆ ಒಂದು ರಿಲ್ಯಾಕ್ಸೇಷನ್ಗೆ ಅಂತ ಬ್ಯೂಟಿಫುಲ್ ಸ್ಪಾಟಿಗೆ ಹೋಗ್ತಾ ಹೋಗಿದ್ದೀವಿ. ಬ್ಯೂಟಿಫುಲ್ ಲೊಕೇಶನ್, ಮನಸ್ಸಿಗೆ ತುಂಬಾ ನೆಮ್ಮದಿ ಸಿಗುವಂಥ ಜಾಗ. ಆ ಲೊಕೇಶನ್ನ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡೋಣ ಅಂತ ಹಾಗೆ ಒಂದಷ್ಟು ಫೋಟೋಸು, ಹಾಗೆ ಒಂದಷ್ಟು ರೀಲ್ಸ್ನ ಮಾಡಿಕೊಂಡೆ. ತುಂಬಾ ಎಂಜಾಯ್ ಮಾಡಿದ್ವಿ. ಈ ಬ್ಯೂಟಿಫುಲ್ ಹೆಸರುಘಟ್ಟ ಲೇಕ್ಗೆ ನಾವು ಬಂದಿರೋಂಥದ್ದು ತುಂಬಾ ಚೆನ್ನಾಗಿತ್ತು. ಆ ನದಿಯ ಅಲೆಗಳು ಬಂದು ದಡಕ್ಕೆ ಹೊಡೆದಾಗ ಆ ಅಲೆಗಳ ಶಬ್ದ ಆಗಿರ್ಬೋದು, ಅಥವಾ ಅಲ್ಲಿರುವಂಥ ಹೆಸರುಘಟ್ಟ ತಾಯಿಯ ದರ್ಶನ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ವ್ಯೂ ಅಲ್ಲ. ಸ್ನೇಹಿತರೆ, ನೆಕ್ಸ್ಟ್ ಡೇ ಮಾರ್ನಿಂಗು ಸಂಡೇ, ನನ್ನ ಮಗ ಲೇಕಿಗೆ ಬರಲಿಲ್ಲ. ಹಾಗಾಗಿ ಅವನಿಗೆ ಬ್ರೇಕ್ಫಾಸ್ಟ್ ಮಾಡಿಸೋಣ ಅಂತ ಬ್ರಾಹ್ಮಣ್ ತಟ್ಟೆ ಇಡ್ಲಿಗೆ ಕರ್ಕೊಂಡು ಬಂದಿದ್ದೀನಿ. ಇಲ್ಲಂತೂ ಸೂಪರಾಗಿರುತ್ತೆ ತಟ್ಟೆ ಇಡ್ಲಿ. ಬಟ್ ನಾವು ತಟ್ಟೆ ಇಡ್ಲಿ ತೊಗೊಳ್ಳಿಲ್ಲ, ಬೇರೆ ಎಲ್ಲ ತೊಗೊಂಡ್ವಿ. ಇದು ಮೊಸರೊಡೆ, ಹಾಲ್ಬಾಯಿ, ಅಕ್ಕಿ ಹಾಲ್ಬಾಯಿ ಅಂತೂ ಸಖತ್ತಾಗಿರುತ್ತೆ ಸ್ನೇಹಿತರೆ. ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ. ಹಾಗೆ ಬಂದ್ಬಿಟ್ಟು ಹೈಜಿನಿಕ್ಕಾಗೂ ಮೇಂಟೈನ್ ಮಾಡ್ತಾರೆ. ಇಲ್ಲಿನ ಫುಡ್ ರಿವ್ಯೂ ಕೊಡೋಣ ಅಂತ ಪ್ರತಿಯೊಂದೂ ಇರುತ್ತೆ. ರೈಸ್ ಐಟಮ್ಸ್ ಆಗಿರ್ಬೋದು, ಪೊಂಗಲ್ಲು, ಅವರೆಕಾಯಿ ಬಾತು, ಹಾಗೆ ಬಿಸಿಬೇಳೆ ಬಾತು. ಬಟ್ ಇಲ್ಲಿ ಕೊಡುವಂತಹ ಸಾಂಬಾರು ತುಂಬಾ ನನಗಿಷ್ಟ ಆಗತ್ತೆ. ಯಾಕಂದರೆ ಅಥೆಂಟಿಕ್ಕಾಗಿ ಹಿಂಗೆ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟಿರ್ತಾರೆ. ಸಖತ್ ಅಥೆಂಟಿಕ್ ಆಗಿರುತ್ತೆ. ಇಡ್ಲಿ ಜೊತೆಗಾಗಿರ್ಬೋದು, ದೋಸೆ ಜೊತೆಗಾಗಿರ್ಬೋದು, ಸೂಪರ್ ಕಾಂಬಿನೇಷನ್ನು. ನಾವು ಒಂದು ಹಾಲ್ಬಾಯಿ ತೊಗೊಂಡು ಫಸ್ಟು ವಡೆ ತೊಗೊಂಡ್ವಿ. ವಡೆನೂ ಚೆನ್ನಾಗಿತ್ತು. ಹಾಗೆ ನಾನು ನಾನು ನನ್ನ ಮಗ ಪ್ಲೇನ್ ದೋಸೆ ತೊಗೊಂಡ್ವಿ, ಸೂಪರಾಗಿತ್ತು. ಆ ಸಾಂಬಾರಂತೂ ನನಗೆ ಸಖತ್ ಇಷ್ಟ, ಸಾಂಬಾರಿಗೋಸ್ಕರನೇ ಬರ್ತೀವಿ ಅಂತಲೇ ಹೇಳ್ಬೋದು. ತುಂಬಾ ಹೈಜಿನಿಕ್ಕಾಗೂ ಮೇಂಟೈನ್ ಮಾಡ್ತಾರೆ ಅಂತ ಹೇಳ್ಬೋದು. ಹಸ್ಬೆಂಡ್ ಜೊತೆ ನಿನ್ನೆ ಹೊರಗಡೆ ಹೋಗಿದ್ದೆ, ಅವ್ನು ನನ್ನ ಮಗ ಬರೋಕ್ಕಾಗಲಿಲ್ಲ ನಮ್ಮ ಜೊತೆ. ಹಾಗಾಗಿ ಇವತ್ತು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಮಂತ್ಲಿ ಒನ್ಸ್ ಈ ಥರ ಔಟಿಂಗ್ ಹೋಗೇ ಹೋಗ್ತೀವಿ. ಫ್ಯಾಮಿಲಿನೇ ಫಸ್ಟ್ ಅಲ್ವಾ, ಫ್ಯಾಮಿಲಿನೇ ಮುಖ್ಯ. ನಾವೆಲ್ಲ ಕಷ್ಟಪಡೋದು ಫ್ಯಾಮಿಲಿಗೋಸ್ಕರನೇ ಅಲ್ವಾ.
ಅದು
ಅವ್ರಿಗಾಗಿ ನಾವು ಸ್ವಲ್ಪ ಸಮಯ ಕೊಡೋವಂಥದ್ದು ಮನೇಲಿ ಮಾಡೋದು ಇದ್ದಿದ್ದೇ.
ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ತಿನ್ನು. ಬಾಯಲ್ಲಿಟ್ರೆ ಹಂಗೆ ಕರ್ಗೋಗತ್ತಲ್ಲ ಅದು.
ಹಾಗಾಗಿ ಅವನ ಜೊತೆ ಮಂತ್ಲಿ ಒನ್ಸ್ ಅಂತೂ ಜಂಕ್ ಫುಡ್ ತಿನ್ನೋದಕ್ಕೆ ನಾನು ಅವನ ಜೊತೆ ಸೇರಿಕೊಂಡು ಒಂದು ಮಗುವಾಗಿ ಹೋಗಿ ಎಂಜಾಯ್ ಮಾಡಿಕೊಂಡು ಬರ್ತೀವಿ.
ಎಲ್ಲದಕ್ಕೂ ಸೂಪರ್ ಅನ್ನು. ಕೊಡಿಲ್ ನಂಗೆ.
ಹಸ್ಬೆಂಡ್ ನೋಡೋಕ್ಕೋದ್ರೆ ರೆಸ್ಟ್ ಮಾಡ್ತಾಯಿದ್ದಾರೆ. ಅವ್ನಿಗೆ ಹಾಲು ಬಾಯ್ ಅಂತೂ ಸಖತ್ ಇಷ್ಟ ಆಯಿತು ಸ್ನೇಹಿತರೆ. ಹಾಲು ಬಾಯಲ್ಲೇ ಹೊಟ್ಟೆ ತುಂಬಿಸ್ಕೊಂಬಿಟ್ಟ, ದೋಸೆನೇ ಜಾಸ್ತಿ ತಿನ್ನೋಕ್ಕೆ ಹೋಗಲಿಲ್ಲ. ಆ್ಯಕ್ಚುಲಿ ದೋಸೆ ಅಂದರೆ ಪಂಚಪ್ರಾಣ ಅವನು. ಇಡ್ಲಿನೂ ಅಷ್ಟು ಸೂಪರ್ ಸಾಫ್ಟಾಗಿರುತ್ತೆ, ಸಖತ್ತಾಗಿರುತ್ತೆ, ಅಥೆಂಟಿಕ್ ಆಗಿರುತ್ತೆ ಅಂತಲೇ ಹೇಳ್ಬೋದು.
ಹ್ಮ್ ಕೈಯಲ್ಲಿ ತಿನ್ನ. ಅಲ್ಲಿ ಹಾಫ್, you half.
ನಿಮಗೂ ಎಲ್ಲಾದರೂ ಈ ಬ್ರಾಹ್ಮಿನ್ಸ್ ತಟ್ಟೆ ಇಡ್ಲಿ ನಿನಗೆ ಸಿಕ್ಕಿದ್ರೆ, ಮೆನಿ ಬ್ರಾಂಚಸ್ ಇದೆ ಅವ್ರ ಹತ್ರ, ನೀವು ಖಂಡಿತ ಟ್ರೈ ಮಾಡ್ಬೋದು, ವರ್ತ್ it ಅಂತಲೇ ಹೇಳ್ಬೋದು.
ಸ್ವಲ್ಪ ಕಟ್ ಮಾಡ್ಕೋಬೇಕು. Okay okay, share it with me.
ನೋಡ್ತಾ ಇದ್ದೀರಲ್ಲ, ದೋಸೆ ಎಷ್ಟು ಕ್ರಿಸ್ಪಿಯಾಗಿ ಏನು ಸಖತ್ ಕಲರ್ ಕೊಡ್ತಾಯಿದೆ, ಟೇಸ್ಟು ಅಷ್ಟೇ ಸ್ನೇಹಿತರೆ ಸೂಪರಾಗಿರತ್ತೆ ಅಂತಲೇ ಹೇಳ್ಬೋದು. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದು ನೆಕ್ಸ್ಟ್ ಡೇ ಮಂಡೇ ಮಾರ್ನಿಂಗ್ ಸ್ನೇಹಿತರೆ, ಒಂದು ವಿಶೇಷವಾದ ದಿನ ನಮ್ಮ ಹಿಂದೂಗಳಿಗೆ. ಹಾಗೆ ಇವತ್ತು ಬಂದ್ಬಿಟ್ಟು ಶ್ರೀರಾಮನು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗಿರುವಂತಹ ದಿವಸ. ನಮ್ಮನೇಲಿ ಹೀಗೆ ನಡೀತು ಪೂಜೆ. ಅನ್ಫಾರ್ಚುನೇಟ್ಲಿ ನನ್ನ ಕಡೆಯಿಂದ ಇಷ್ಟೇ ಮಾಡೋಕ್ಕಾಗಿದ್ದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೆ ಹತ್ರ ಯಾವ ರೀತಿ ಅದಕ್ಕೆ ತಯಾರಿ ಹಾಗೆ ಸೆಲೆಬ್ರೇಷನ್ ಕೂಡ ನಡೀತಾ ಇದೆ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡ್ತಾ ಇರ್ಬೋದು ಅವರ ಖುಷಿಗೆ ನಮ್ಮ ಕಡೆ ಏರಿಯಾ ಎಲ್ಲ ಶಾಪ್ಸು ಕ್ಲೋಸ್ ಆಗಿತ್ತು, ಅಷ್ಟು ನೀಟಾಗಿ ಆರ್ಗನೈಸ್ ಮಾಡಿದರು. ಹಾಗೆ ಮೋದಿಜಿ ಬಗ್ಗೆ, ಶ್ರೀರಾಮನ ಬಗ್ಗೆ ಅವರ ಕೆತ್ತನೆ ಮಾಡಿರುವಂಥದ್ದು, ನಾನು ಆ ಮೊದಲನೇ ಸತಿ ಆ ವಿಗ್ರಹ ನೋಡಿದ ತಕ್ಷಣ ನನಗೆ ಮೈ ರೋಮಾಂಚನ ಆಯಿತು. ಈ ವಿಡಿಯೋನ ಖಂಡಿತವಾಗ್ಲೂ ನೀವು ಕೂಡ ಎಲ್ಲ ನೋಡಿರ್ತೀರ. ಆ ಶ್ರೀರಾಮನ, ಬಾಲರಾಮನ, ರಾಮಲಲ್ಲನ ಕಣ್ ತುಂಬ್ಕೊಂಡಿರ್ತೀರ. ನನಗಂತೂ ಮೈಯೆಲ್ಲ ರೋಮಾಂಚನ ಆಯಿತು ಅಂತಲೇ ಹೇಳ್ಬೋದು. ನಾವು ಎಷ್ಟು ಅದೃಷ್ಟವಂತರು, ಐನೂರು ವರ್ಷ ಕಾದಿದ್ದಕ್ಕೂ ಸಾರ್ಥಕ ಆಯಿತು.
ತುಂಬ ಚೆನ್ನಾಗಿದಲ್ಲ, ಸಕ್ಕತ್ತಾಗಿದೆ.
ಇದಕ್ಕೋಸ್ಕರ ಎಷ್ಟೊಂದು ಜನ ಪ್ರಾಣ ಎಲ್ಲ ತ್ಯಾಗ ಮಾಡಿದ್ದಾರೆ ಅಲ್ವಾ. ನೋಡ್ತಾರೆ ಆ ಮುಖದಲ್ಲಿ ಕಳೆ, ಆ ತೇಜಸ್ಸು, ಬಾಲರಾಮ ತುಂಬಾ ನನಗೆ ಕಣ್ಣು ತುಂಬಿ ಬಂತು ಅಂತಲೇ ಹೇಳ್ಬೋದು.
ನೋಡ್ರಿ ಅಲಂಕಾರ.
ಮೈಯೆಲ್ಲ ರೋಮಾಂಚನ ಆಯಿತು. ಎಷ್ಟು ಪ್ರೌಡ್ ಮೂಮೆಂಟ್, ಎಷ್ಟು ಡಿವೈನ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಎಷ್ಟು ಹೊಗಳಿದ್ರು, ಎಷ್ಟು ಪೂಜೆ ಮಾಡಿದ್ರೂ ಸಾಕಾಗಲಿಲ್ಲ ಸ್ನೇಹಿತರೆ. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ಆ ವಿಡಿಯೋ ನಾವು ಕೂಡ ಲೈವ್ ಟೆಲಿಕಾಸ್ಟ್ನ ನೋಡ್ತಾ ಇದ್ವಿ. ಹಾಗೆ ಈ ವಿಡಿಯೋನ ನಿಮ್ಮ ಜೊತೆ ಕ್ಯಾಪ್ಚರ್ ಮಾಡಿ ಶೇರ್ ಮಾಡಿದ್ವಿ. ನಮ್ಮನೇಲೂ ಅವತ್ತಿನ ದಿನ ಪೂಜೆ ಆಯಿತು, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ನೋಡ್ತಾ ಇರ್ಬೋದು ಪ್ರಾಣಿ ಪ್ರತಿಷ್ಠೆ ಆದಮೇಲೆ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾನಲ್ವ ನಮ್ಮ ಶ್ರೀರಾಮ. ನಮ್ಗೆ ನೋಡಿದ ತಕ್ಷಣ ಒಂದು ಕ್ಷಣ ಶ್ರೀಕೃಷ್ಣ, ಉಡುಪಿ ಶ್ರೀಕೃಷ್ಣನ ಜ್ಞಾಪಕ ಬಂತು, ಹಾಗೆ ಪಾಂಡುರಂಗನೂ ಜ್ಞಾಪಕ ಬಂತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ.